ನಾನು ಈ ಸುಂದರವಾದ ಕಥೆನ ಗೋರ್ ಗೋಪಾಲ್ ದಾಸ್ ಅವ್ರ ಬಾಯಲ್ಲಿ ಕೇಳಿದ್ದು. ಒಂದ್ಸರಿ ಒಬ್ಬ ಟೀಚರ್ ಸ್ಟೂಡೆಂಟ್ ಹತ್ರ ಹೋಗಿ ಕೇಳ್ತಾರೆ, ನಾನು ನಿಂಗೆ ಎರಡು ಮಾವಿನ ಹಣ್ಣು ಕೊಡ್ತೀನಿ, ಮತ್ತೆ ಎರಡು ಮಾವಿನ ಹಣ್ಣು ಕೊಡ್ತೀನಿ, ಹತ್ರ ಎಷ್ಟು ಮಾವಿನ ಹಣ್ಣು ಇರುತ್ತೆ ಅಂತ. ಸ್ಟೂಡೆಂಟ್ ಹೇಳ್ತಾನೆ 5 ಅಂತ. ನಾನು ನಿಂಗೆ ಎರಡು ಮಾವಿನ ಹಣ್ಣು ಕೊಡ್ತೀನಿ, ಆಮೇಲೆ ಮತ್ತೆ ಎರಡು ಮಾವಿನ ಹಣ್ಣು ಕೊಡ್ತೀನಿ, ನಿನ್ನ ಹತ್ರ ಎಷ್ಟು ಮಾವಿನ ಹಣ್ಣು ಇರುತ್ತೆ? ಮತ್ತೆ ಹೇಳ್ತಾನೆ 5 ಅಂತ. ಈ ಎಕ್ಸಾಂಪಲ್ ವರ್ಕೌಟ್ ಆಗ್ತಾ ಇಲ್ಲ. ಸರಿ, ನಾನು ನಿಂಗೆ ಎರಡು ಸ್ಟ್ರಾಬೆರಿ ಕೊಡ್ತೀನಿ, ಮತ್ತೆ ಎರಡು ಸ್ಟ್ರಾಬೆರಿ ಕೊಡ್ತೀನಿ, ನಿನ್ನ ಹತ್ರ ಎಷ್ಟು ಸ್ಟ್ರಾಬೆರಿ ಇರುತ್ತೆ? 4. ಮತ್ತೆ ಕೇಳ್ತೀನಿ, ನಾನು ನಿಂಗೆ ಎರಡು ಮಾವಿನ ಹಣ್ಣು ಕೊಡ್ತೀನಿ, ಮತ್ತೆ ಎರಡು ಮಾವಿನ ಹಣ್ಣು ಕೊಡ್ತೀನಿ, ಹತ್ರ ಎಷ್ಟು ಮಾವಿನ ಹಣ್ಣು ಇರುತ್ತೆ? 5. ಎರಡು ಎರಡು ಸ್ಟ್ರಾಬೆರಿ ಕೊಟ್ರೆ 4 ಆಗತ್ತಂದ್ರೆ, ಎರಡು ಎರಡು ಮಾವಿನ ಹಣ್ಣು ಕೊಟ್ರೆ 5 ಹೇಗಾಗತ್ತೆ ಮಾರಾಯ ಅಂತ. ಅಲ್ಲ, ನನ್ನ ಬ್ಯಾಗಲ್ಲಿ ಒಂದು ಮಾವಿನ ಹಣ್ಣಿದೆ ಅಂತ ಸ್ಟೂಡೆಂಟ್ ಹೇಳ್ತಾನೆ. ಇದರಲ್ಲಿ ಟೀಚರ್ ತಪ್ಪ, ಸ್ಟೂಡೆಂಟ್ ತಪ್ಪ? ಇಲ್ಲ. ಅವರವರಿಗೆ ಅನುಗುಣವಾಗಿ, ಅವರವರ ಪರಿಸ್ಥಿತಿಗೆ ಅನುಗುಣವಾಗಿ ಅವ್ರು ಕರೆಕ್ಟಾಗಿ ಹೇಳ್ತಾ ಇದ್ರು. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿಲಿ ಇರಲಿಲ್ಲ ಅಷ್ಟೇ. ಜೀವನದಲ್ಲಿ ಹಾಗೇನೆ. ನಾನು ಇಲ್ಲಿ ಕೂತ್ಕೊಂಡು ಬೆಳಗ್ಗೆ 10:30 ಆಗಿದೆ ಅಂತಂದ್ರೆ, ಒಬ್ಬನು ಫೋನ್ ಮಾಡಿದಾಗ ಅವ್ನು US ಅಲ್ಲಿ ಇದ್ದಾನೆ ಅಂತಂದ್ರೆ, ನನ್ಗೆ ಇಲ್ಲಿ ರಾತ್ರಿ 11:30 ಅಂತಂದ್ರೆ ಅವ್ನು ತಪ್ಪು ಅಂತಲ್ಲ, ಅವನಿರೋ ಸ್ಥಳ ಬೇರೆ. ನಾವು ಯಾವತ್ತೂ ಬೇರೆಯವ್ರು ನಿಂತಿರೋ ಜಾಗದಿಂದ, ಬೇರೆಯವ್ರ ದೃಷ್ಟಿಕೋನದಿಂದ ನೋಡೋದು ಬಹಳ ಮುಖ್ಯ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ. ಅವ್ರು ಯಾವ ಸ್ಥಳದಲ್ಲಿ ಹೇಗಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋದೆ, ಅವ್ರು ಯಾಕೆ ಹೇಳೋ ಮಾತುಗಳನ್ನ ಹೇಳ್ತಾ ಇದ್ದಾರೆ, ಮಾಡೋ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾವು ಯಾವತ್ತೂ ಅಷ್ಟೇ ಬೇರೆಯವ್ರನ್ನ ಅರ್ಥ ಮಾಡಿಕೊಂಡು ಮಾತಾಡೋ ಪ್ರಯತ್ನ ಮಾಡಿದ್ರೆ, ನಡ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಮಾತ್ರ ಅವ್ರ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೊಳ್ಳೋಕೆ ಸಾಧ್ಯ, ನಮ್ಮ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೊಳ್ಳೋಕೆ ಸಾಧ್ಯ, ಜೀವನದಲ್ಲಿ ಮುಂದೆ ಹೋಗಿ ಬೆಳೆಯೋಕೆ ಸಾಧ್ಯ. ಯೋಚನೆ ಮಾಡಿ.